ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿಯ ಸಂಚಿಕೆಯ ಸೋಮವಾರದ ಪ್ರೋಮೋ ಏನಾಗಿದೆ ನೋಡೋಣ ಬನ್ನಿ. ಇತ್ತ ಭೂಮಿ ಪೂಜೆ ಎಲ್ಲ ಮಾಡಿ ಕೂತಿರ್ತಾಳೆ. ಬೇಸರ ಮಾಡ್ಕೋಬೇಡ ಭೂಮಿ, ಅಜ್ಜಿ ಸ್ವಲ್ಪ ಹಾಗೇನೆ, ಆಮೇಲೆ ಬರ್ತಾ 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 ಎಲ್ರು ಕೂಡ ನಿನ್ ಜೊತೆ ಅಡ್ಜಸ್ಟ್ ಆಗ್ಬಿಡ್ತಾರೆ, ನಿನ್ನನ್ನು ಒಪ್ಕೊಳ್ತಾರೆ, ಸುಮ್ಮನೆ ಹೆದರ್ಬೇಡ ಅಂತ ಹೇಳಿ ಹೇಳ್ತಾನೆ. ಅವನಿಗೆ ಕಾಂಟ್ರಾಕ್ಟ್ ಮದ್ವೆ ಅಂತ ಅಂದ್ರೂ ಕೂಡ ಎಲ್ಲೋ ಒಂದ್ ಕಡೆ ಮನ್ಸಿನ ಮೂಲೆನಲ್ಲಿ ಅವನಿಗೆ ಇದ್ದೇ ಇದೆ ಅವಳ ಮೇಲೆ ಪ್ರೀತಿ ಅನ್ನುವಂಥದ್ದು. ಅದಕ್ಕೆ ಅಂದಾಗ ಸಾಹೇಬ್ರೆ ಇವತ್ತು ನಮ್ಮ ಅಮ್ಮಂದು ಹಿಯರಿಂಗ್ ಇತ್ತು ಕೋರ್ಟಲ್ಲಿ ಅಂತ ಅಂತಾರೆ. ಹೌದಾ, ಹೌದಲ್ವಾ, ಸರಿ ನಾನು ಆಗಿನ ಸ್ಟೇಷನ್ಗೆ ಹೋಗ್ತಾ ಇದ್ದೀನಿ, ಕರ್ಕೊಂಡು ಹೋಗ್ತೀನಿ ಬಾ, ಹೋಗೋಣ ಇಬ್ರು ಜೊತೆನಲ್ಲೇ ಕಾರಲ್ಲಿ ಅಂತ ಹೇಳಂತಾನೆ. ಸರಿ ಆಯ್ತು ಸಾಹೇಬ್ರೆ ಅಂತ ಹೇಳಿ ಹೊರಡ್ತಾರೆ. ಹೊರಟಾಗ ದಾರಿನಲ್ಲಿ ಉದ್ದಕ್ಕೂ ಸಾಹೇಬ್ರೆ ಇವತ್ತು ನಮ್ಮಮ್ಮನ್ನ ಬೇಲ್ ಸಿಗುತ್ತಲ್ವಾ ಅಂತ ಅಂತಾಳೆ. ಅದಷ್ಟು ಸುಲಭನ ಭೂಮಿ, ಬೇಲ್ ಸಿಕ್ಕರೂ ಕೂಡ ಅವರೆಲ್ಲವನ್ನೂ ಕೂಡ ನೋಡ್ತಾರೆ, ಸಾಕ್ಷಿನ ಏನಾದ್ರೂ ಅದನ್ನ ನಾಶ ಮಾಡುವಂತ ಸಾಧ್ಯತೆಗಳು ಇದೆಯಾ ಅಂತ ಹೇಳಿ ಅದನ್ನೆಲ್ಲ ಪರಿಶೀಲನೆ ಮಾಡಿನೇ ಆ ನಂತರನೇ ಅವರು ಬೇಲ್ ಕೊಡ್ತಕ್ಕಂಥದ್ದು, ಅಷ್ಟು ಸುಲಭವಾಗಿ ಕೊಡೋದಿಲ್ಲ ಸುಮ್ ಸುಮ್ನೆ ಅಂತ ಹೇಳಿ ಹೇಳ್ತಾನೆ ಅಜಿತ್ತು. ಹೌದಾ ಸಾಹೇಬ್ರೆ, ಬೇಲ್ ಅಂದ್ರೆ ಅಷ್ಟೊಂದು ಕಷ್ಟ ಇದೆಯಾ? ಹೌದು, ಮತ್ತೆ ಇನ್ನೇನ್ ಅನ್ಕೊಂಡಿದೀಯಾ ಅಂತ ಹೇಳಿ ಅಂತಾರೆ. ಆದ್ರೂ ಕೂಡ ಸಿಗುತ್ತೆ, ನಾವು ಒಪ್ಪಿಟ್ಕೊಳ್ಳೋಣ ಅಂತ ಹೇಳಿ ಹೋಗ್ತಾರೆ. ನಾನು ಹಾಗೇನೆ ಸ್ವಲ್ಪ ಸ್ಟೇಷನ್ ಅಲ್ಲಿ ಕೆಲಸ ಇದೆ, ಹೋಗೋಣ ಅಲ್ಲಿಂದ ಅಲ್ಲಿಗೆ ಕೋರ್ಟ್ ಹತ್ರ ಅಂತ ಹೇಳಿರ್ತಾನೆ. ಆಯ್ತು ಅಂತ ಹೇಳಿ ಅಂತಾಳೆ. ಸರಿ ಅಲ್ಲಿ ನಿಂತಿದ್ದಾಗ ಅವರಕ್ಕ ಸರಿ ಅಜ್ಜಿತು ಸ್ಟೇಷನ್ ಒಳಗಡೆ ಹೋಗ್ತಾನೆ. ಇತ್ತ ನಿಂತಿರ್ತಾಳೆ ಭೂಮಿ. ಅಷ್ಟರಲ್ಲಿ ಲಕ್ಷ್ಮಿ ಬರ್ತಾಳೆ. ಓ ಏನ್ ಭೂಮಿ ಕೋರ್ಟ್ ಹತ್ರ ಹೋಗ್ತಿದ್ಯಾ ಅಮ್ಮನ್ ನೋಡಕ್ಕೆ ಅಂತ ಅಂತಾರೆ. ಹ್ಞೂ ಲಕ್ಷ್ಮಿ ಅಕ್ಕ ಅಂತ ಅಂತಾಳೆ. ಅಲ್ವೇ ಈ ತಾಳಿ ನೋಡಿದ್ರೆ ಏನಂತಾಳೆ ನಿಮ್ಮಮ್ಮ ಅಂತ ಅಂದಾಗ, ಏನ್ ಮಾಡೋದು ಲಕ್ಷ್ಮಿ ಅಕ್ಕ, ನಮ್ಮಮ್ಮ ಹೋದ್ ಸಾರಿ ನೋಡಕ್ ಹೋದಾಗ್ಲೇ ನಿನ್ ಜೀವನ ನೀನ್ ನೋಡ್ಕೊಂಬ, ನಿಮ್ಮ ಅಪ್ಪ ಅಮ್ಮನ ಹುಡ್ಕು, ನೀನು ನನ್ ಬಗ್ಗೆ ಚಿಂತೆ ಮಾಡ್ಬೇಡ ಅಂತ ಅಂದಿದ್ರು. ಹಾಗಿರ್ಬೇಕಾದ್ರೆ ಈ ತಾಳಿ ನೋಡಿದ್ರೆ ಎಷ್ಟ್ ನೊಂದ್ಕೋತಾಳೋ ಏನೋ ಅಂತ ಹೇಳಿ ತೆಗಿಯಕ್ ಹೋಗ್ತಾಳೆ. ತೆಗಿಯಕ್ ಹೋದಾಗ ಆ ಕಡೆಯಿಂದ ಅಲ್ಲಿ ಅಜಿತ್ತು ತಡಿಯಕ್ಕೆ ಅಂತೇಳಿ ಹಿಂಗ್ ಕೈ ಹಿಡ್ಕೊಂಡು ಹಿಂಗೆ ಒಂದ್ ಹೆಜ್ಜೆ ಮುಂದೆ ಇಡ್ತಾನೆ. ಅವನಿಗೆಲ್ಲೋ ಒಂದ್ ಕಡೆ ಮನಸ್ಸಿನ ಮೂಲೆನಲ್ಲಿ ಭೂಮಿ ಮೇಲೆ ಒಂದ್ ರೀತಿ ಸ್ಮೂತ್ ಆಗಿರ್ತಕ್ಕಂತ ಅಂದ್ರೆ ಅಕ್ರೆ ಪ್ರೀತಿ ಅನ್ನೋದು ಇದ್ದೇ ಇದೆ ಅವನಿಗೆ, ತೋರ್ಪಡಿಸ್ಕೊಳ್ತಾ ಇಲ್ಲ ಅಷ್ಟೇ. ಆದ್ರೂ ಕಾಂಟ್ರಾಕ್ಟ್ ಮದ್ವೆ ಅಂತ ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ ಇವರು ಒಂದಾಗ್ತಾರೆ ಎನ್ನುವಂತ ಸೂಚನೆಗಳು ಅವನ ವರ್ತನೆಯಿಂದಲೇ ಕಂಡು ಬರ್ತಾ ಇದೆ. ಯಾಕೆಂದ್ರೆ ಭೂಮಿ ಮೇಲೆ ಅವನಿಗೆ ಪ್ರೀತಿ ಇದ್ದೇ ಇದೆ. ನೋಡ್ತಾ ನೋಡ್ತಾನೆ ನಾವು ಅದನ್ನ ತಿಳ್ಕೊಬೋದು. ಸರಿ ಇತ್ತ ಲಕ್ಷ್ಮಿ ಹೇಳ್ತಾ ಇರೋದನ್ನ ನೋಡಿ ತಾಳಿ ತೆಗಿಯಕ್ಕೆ ಅಂತ ಹೋಗ್ತಾಳೆ. ಆದ್ರೆ ಅವಳ ಕೈಲಿ ತೆಗಿಯಕ್ಕಾಗೋದಿಲ್ಲ. ಅಕ್ಕ ಎಷ್ಟಲ್ಲಿ ಯಾಕೆ ಭೂಮಿ ಏನಾಯ್ತೆ ಅಂತ ಅಂತಾರೆ. ಅಕ್ಕ ಏನೇ ಆಗ್ಲಿ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಹೆಣ್ಮಕ್ಳಿಗೆ ತಾಳಿ ಅಂತಕ್ಕಂಥದ್ದು ಬಹಳ ಶ್ರೇಷ್ಠ ಅಲ್ವಕ್ಕ, ಅದು ಗಂಡನಿಗೆ ಶ್ರೇಯಸ್ ಕೊಡ್ತಕ್ಕಂಥದ್ದಲ್ವಾ. ಅಂಥದ್ರಲ್ಲಿ ಅವ್ರಿಗೆ ಶ್ರೇಯಸ್ ಕೊಡ್ತಕ್ಕಂಥ ಈ ಮಂಗಳಕರವಾದಂತ ಚಿಹ್ನೆನೆ ನಾವು ಹೇಗಕ್ಕ ತೆಗಿಯಕ್ಕೆ ಸಾಧ್ಯ ಅಂತ ಹೇಳಿ ಅಂತಾಳೆ. ಅಲ್ಲ ಭೂಮಿ, ಇದು ಕಾಂಟ್ರಾಕ್ಟ್ ಮದ್ವೆ ತಾನೇ, ಒಪ್ಪಂದದ ಮದ್ವೆ ಆದ್ರಿಂದ ಅದ್ರಲ್ಲಿ ಏನಂತೆ ಅಂತ ಅಂತಾಳೆ. ಆದ್ರೂ ಅಕ್ಕ ಶ್ರೇಯಸ್ ಅಲ್ವಕ್ಕ ಒಬ್ಬ ಗಂಡಿಗೆ, ಅಂತ ಹೇಳಿ ಅಂತಾಳೆ. ಆ ತಾಳಿ ಬಗ್ಗೆ ಇರ್ತಕ್ಕಂಥ ಅವಳ ಅಭಿಪ್ರಾಯ ನೋಡಿ ಅಜಿತ್ತು ಮೂಕ ಪ್ರೇಕ್ಷಕನಾಗಿ ನಿಂತು ನೋಡ್ತಾ ಇರ್ತಾನೆ ಅದನ್ನೆಲ್ಲವನ್ನು ಕೂಡ. ಸರಿ, ಆನಂತರ ಅಜಿತ್ತು ಹೋಗೋಣ ಭೂಮಿ ಅಂತ ಹೇಳಿ ಬರ್ತಾನೆ. ಹ್ಞೂ ಸಾಹೇಬ್ರೆ ಹೋಗೋಣ ಅಂತ ಹೇಳಿ ಅಂತಾಳೆ. ಇಬ್ರು ಹೊರಡ್ತಾರೆ. ಹೋಗ್ಬೇಕಾದ್ರೆ ಅಜಿತ್ತು, ಸಾರಿ ಭೂಮಿ, ನನ್ನನ್ನು ಕ್ಷಮಿಸ್ಬಿಡು, ನೀನು ತಾಳಿ ಬಗ್ಗೆ ನಾನು ಏನೋ ಅನ್ಕೊಂಡಿದ್ದೆ, ನಿನ್ನ ವಿಚಾರದಲ್ಲಿ ನನ್ನ ಅಭಿಪ್ರಾಯನೇ ಬೇರೆ ಇತ್ತು, ಆದ್ರೆ ನೀನು ತಾಳಿ ಬಗ್ಗೆ ಮಾತನಾಡಿದಂತ ಮಹತ್ವಯುತವಾದಂತಹ ಮಾತುಗಳನ್ನ ಅಭಿಪ್ರಾಯ ಕೇಳಿ ನಿಜಕ್ಕೂ ಕೂಡ ನನಗೆ ಬಹಳ ಸಂತೋಷ ಆಯ್ತು. ಎಂತ ಗೌರವಯುತವಾದಂತ ಭಾವನೆ ಇದೆ ನಿನಗೆ ತಾಳಿ ಮೇಲೆ ಅಂತ ಹೇಳಿ ಅವನು ತನ್ನ ಮೆಚ್ಚುಗೆನ ವ್ಯಕ್ತಪಡಿಸ್ತಾನೆ. ಆದ್ರೆ ಇವಳು ಏನು ಕೂಡ ಮಾತಾಡಕ್ಕಾಗೋದಿಲ್ಲ, ಸುಮ್ನೆ ಮೂಕವಾಗಿರ್ತಾಳೆ. ಅಂತೂ ಇವಳು ಗುಂಗೆಲ್ಲವೂ ಕೂಡ ನಮ್ಮಮ್ಮ ಏನಂತಾಳೋ, ನಮ್ಮಮ್ಮನ್ ಬಿಡಿಸಿದ್ರೆ ಸಾಕು, ಬೇಲ್ ಸಿಕ್ಕಿದ್ರೆ ಸಾಕು ಅನ್ನುವಂಥ ಗುಂಗ್ನಲ್ಲೇ ಇರ್ತಾಳೆ. ಆದ್ರೆ ದೇವಕಿಯ ಆ ಒಂದು ಕೃತ್ಯ ಬಯಲಿಗೆ ಬರ್ತಕ್ಕಂಥ ಸಂದರ್ಭ ಸಮೀಪ ಆಗ್ತಾ ಇದೆ ಅಂತ ಅನ್ನುವಂಥ ಸೂಚನೆಗಳು ಕೂಡ ಇದೆ. ಎಲ್ಲ ಬಯಲಾಗಿ ಮನಸ್ವಿ ಇವಳೇ ಮನಸ್ವಿ, ನನ್ನ ಸೋದರ ಮಾವನ ಮಗಳು ಅನ್ನುವಂಥದ್ದು ಅಜಿತ್ಗೂ ಕೂಡ ತಿಳಿಯುವಂತ ಕಾಲ ದೂರ ಏನಿಲ್ಲ, ಹತ್ತಿರನೇ ಇದೆ. ಅವಳನ್ನ ಸಂಪೂರ್ಣ ಹೆಂಡತಿಯಾಗಿ ಒಪ್ಕೊಂಡು ಇಬ್ರು ಕೂಡ ಅನ್ಯೋನ್ಯವಾಗಿ, ಯಾಕೆಂದ್ರೆ ಅವನ ಮನಸ್ಸಿನ ಮೂಲೆಯಲ್ಲಿ ಇದ್ದೇ ಇದೆ ಭೂಮಿಯ ಬಗ್ಗೆ ಪ್ರೀತಿ ಎನ್ನುವಂಥದ್ದು. ಅವನು ಒಪ್ಪಂದದ ಮದುವೆ ಅಂತ ಮೇಲ್ನೋಟಕ್ಕಾದ್ರೂ ಕೂಡ ಅವನಿಗೆ ಪ್ರೀತಿ ಅಂತೂ ಇದ್ದೇ ಇದೆ. ಹಾಗಾಗಿ ಅಷ್ಟು ಸುಲಭವಾಗಿ ಭೂಮಿಯನ್ನ ಬಿಟ್ಕೊಡ್ಲಿಕ್ಕೆ ಸಿದ್ಧನಿಲ್ಲ ಅವನು. ಇಬ್ರು ಕೂಡ ಒಂದಾಗ್ತಾರೆ. ಒಂದಾಗುವಂತ ಸಂದರ್ಭನೂ ಇದೆ. ದೇವಯಾನಿ ದೇವಕಿ ಸಿಕ್ಕೊಳ್ತಕ್ಕಂಥ ಸಂದರ್ಭ, ದೇವಯಾನಿ ಸಿಕ್ಕೊಳ್ತಕ್ಕಂಥ ಸಂದರ್ಭವೂ ಕೂಡ ಹತ್ತಿರ ಬರ್ತಾ ಇದೆ. ನೀವೆಲ್ಲರೂ ಕೂಡ ನೋಡಿ, ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಇಷ್ಟವಾದ್ರೆ ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.